ಬಹಳ ಚೆನ್ನಾಗಿದೆ. ಆಕ್ಷನ್ ಎಲ್ಲ ಬಹಳ
ತುಂಬಾ ಚೆನ್ನಾಗಿದೆ ಫಿಲಮ್. ಬೆಂಕಿ ಬಬಲಾದಿ.
ಸರ್ ಹೇಗಿತ್ತು ಮೂವಿ? ಸರ್ ಮೂವಿ ಹೇಗಿತ್ತು sir?
Madam, mini junior power star ನೋಡ್ದಂಗೆ ಆಯ್ತು ಮೇಡಮ್ ಫಿಲಮ್ ಅಲ್ಲಿ.
ಓಕೆ.
ಅಪ್ಪು ಅವ್ರನ್ನೇ ನೋಡ್ದಂಗೆ ಆಯ್ತು.
ಓ ಸೂಪರ್. ಸರ್ ಹೇಗಿತ್ತು?
Super super super.
Ma'am ಹೇಗಿತ್ತು ಮೂವಿ?
ಎಕ್ಸ್ಟ್ರಾಡಿನರಿ ಮೇಡಮ್. ಆ ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ನೇ ನೋಡ್ದಂಗೆ ಆಯ್ತು.
ಸರ್ ಹೇಗಿತ್ತು ಮೂವಿ?
ತುಂಬಾ ತುಂಬಾ ಚೆನ್ನಾಗಿದೆ ಮೇಡಮ್.
ಹೌದಾ? ರೋಲ್ಸ್ ಎಲ್ಲ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೇಡಮ್. ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಇವತ್ತಿಂದ ಹೊಸ ದೇಶ ಶುರುವಾಗಿದೆ ದೊಡ್ಡ ಮನೆದು. ತುಂಬಾ ಮುಂದೆ ಗಜನೆ ಮಾಡುತ್ತೆ ನೋಡಿ.
100%. ಸರ್ ಹೇಗಿತ್ತು?
Super super madam.
ಹೌದಾ?
ಸೂಪರ್. ಹೌದು.
ಸಾಂಗ್ಸ್ ಎಲ್ಲ ಹೇಗಿತ್ತು?
ಸಾಂಗ್ಸ್ ಚೆನ್ನಾಗಿದೆ madam.
100 days, 100 days.
100 days.
Rajkumar ಮೊಮ್ಮಗ ಆಗಿ ಸಾರ್ಥಕ ಆಗಿದೆ. ಅಣ್ಣ ಕುಟುಂಬದಿಂದ ಇನ್ನೊಬ್ಬ ಬಂದಿದ್ದಾರೆ. ಅಪ್ಪುನ ಮಿಸ್ ಮಾಡ್ಕೊಳ್ಳೋಂಗಿಲ್ಲ, ಇವ್ರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾ ಶೇಡ್ಸ್ ಅಲ್ಲಿ ಅಪ್ಪು ತರ ಕಾಣ್ತಾರೆ. ಫೈಟ್ಸ್ ಆಗ್ಬೋದು, ಮತ್ತೆ ಡ್ಯಾನ್ಸ್ ಅಲ್ಲಿ ಸಾಂಗ್ಸ್ ಚೆನ್ನಾಗಿದೆ, ಡ್ಯಾನ್ಸ್ ಅಲ್ಲಿ ಅಷ್ಟೇ ಅಪ್ಪು ತರ ಕಾಣ್ತಾರೆ. Thank you.
Sir ಹೇಗಿತ್ತು?
ಸೂಪರ್ ಆಗಿದೆ ಮೇಡಮ್ ಅವರ. ಯಾವ ಸ್ಟಾರ್ಗಿಂತನೂ ಕಮ್ಮಿ ಮಾಡಲಿಲ್ಲ ಫಿಲಮ್ ಮಾತ್ರ. ಈ 10 ಫಿಲಮ್ ತೆಗ್ದಿರಂಗ್ ತೆಗ್ದಾರ. ಯಾವ ಆ ಥರ ಫೈಟ್ ಜೂಮ್ ಅಂದ್ರೆ ಯಾವ ಹೊಸಬ್ರು ಬಂದ್ರು ಯಾರು ಮಾಡಲ್ಲ ಮೇಡಮ್ ಅವರ. ಆ ಥರ ಸೂಪರ್ ಮಾಡಾರ. ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಕುತ್ಕೊಂಡು ನೋಡೋ ಫಿಲಮ್. ಆ ಭಾಷೆ ತೋರ್ತಾರೆ ಲಾಸ್ಟಲ್ಲಿ, ತುಂಬಾ ಕಣ್ಣೀರಾಗೋಯ್ತದೆ. ಅಪ್ಪ ಮಗ ಇರ್ಬೇಕಾಯ್ತು. ಇವತ್ತು ನಮ್ಮ ಬಾಸ್ ಇದ್ದೀರ, ಆ ಫಿಲಮ್ ನೋಡಿದ್ರೆ ಸಂತೋಷ ಪಡೋದು. ಆ ಥರ ಮೂವಿ ಮಾಡೋದು ಸಂತೋಷ ನಮ್ಗೆ 2000 ಕೊಡ್ಬೇಕು ಮೇಡಮ್.
ಪುನೀತ್ ರಾಜ್ಕುಮಾರ್ ಅಲ್ದೆ ನೋಡ್ದಂಗ ಆಗುತ್ತಲ್ವಾ?
ಮೇಡಮ್ ಸೇಮ್ ಅವರೇ ನೋಡ್ದಂಗೆ ಆಯ್ತದೆ. ಆ ಥರ ಫೈಟ್, ಆ ಥರ ಡ್ಯಾನ್ಸ್, ಆ ಫಿಲಮ್ ಅಲ್ಲಿ ಆ ಥರ ಸ್ಟೆಂಟ್ ಮಾಡ್ತಾರೆ ನೋಡ್ತೀರಾ?
ಸೂಪರ್.
ಅದ್ಭುತ, ಇದು ಅದ್ಭುತ. ಆ ಥರ ಅವ್ರು ಎಕ್ಸರ್ಸೈಸ್ ಮಾಡ್ತಾರೆ ನೋಡಿದಿರಾ? ಅದೇ ತರ ಮಾಡೋರ ಪುನೀತ್ ರಾಜ್ಕುಮಾರ್ ಎಲ್ಲ ದೊಡ್ಡ ಮನೇಲಿ ಅವರೇ ಮೇಡಮ್ ಅವರ. ತಾಯಿಯ ತಂದೆ ತಕ್ಕ ತಂದೆಗೆ ತಕ್ಕ ಮಗ ಅಂತಲ್ಲ, ಬಾಚಿದ್ರೆ ಇನ್ನೂ ಖುಷಿ ಪಡೋರು.
ಅದಂತೂ ನಿಜ.
ಬಾಚಿದ್ರ ಲಾಸ್ಟ್ ಅಲ್ಲಿ ಫೋಟೋ ತೋರಿಸ್ತಾರೆ, ಕಣ್ಣೀರೇ ಬಂದ್ಬಿಡ್ತದೆ. ಯಾರೇ ತಂದೆ ಇಲ್ಲ, ಯಾರೇ ಮಕ್ಳಿರ್ಲಿ, ತಂದೆ ಒಬ್ಬಿದ್ದ ಮಗ ಎಡ್ಲು ಕೊಡಕ್ಕೆ ಇದ್ದೇ ಇರ್ತಾರೆ ಮೇಡಮ್ ಅವ್ರ. ಅದೇನೇ ಕಷ್ಟ ಇರುವ ಮಕ್ಳು ಖುಷಿ ಪಡ್ಬೇಕು. ತಂದೆ ತಾಯಿ ಮಗ ಇಬ್ಬರು ಬಂದು ಫಿಲಮ್ ನೋಡ್ಬೇಕು. ಆ ಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಎಲ್ಲ ಕರ್ನಾಟಕ ಜನತೆಗೆ ಹೇಳ್ತೀನಿ, ಬಂದು ಫ್ಯಾಮಿಲಿ ಕೂತ್ಕೊಂಡು ಫಿಲಮ್ ನೋಡಿ ಮೇಡಮ್.
ಆಮೇಲೆ ಮೂವಿಯಲ್ಲಿ ಒಂದು ಬಸವಣ್ಣನ ವಚನ ಬರುತ್ತೆ, ಅದ್ ಹೇಗ್ ಅನ್ಸ್ತು?
ಅದು ಮೇಡಮ್ ಅವರ ಗುಡಿ ಮೇಡಮ್ ಅವರ ಮೊದಲ ಸೂಪರ್ ಮೇಡಮ್ ಅವರ. ಅದು ಬಸವಣ್ಣ ವಚನದ ನಮ್ದು ಅದು ಹೇಳ್ಬಾರ್ದು, ಅದು ಇಡೀ ಮನ್ಸರು ಮಾತ್ರ ಹೇಳ್ಬೇಕು.
Thanks thanks.
Super ಆಗಿದ್ದಾರೆ. ಯುವರಾಜ್ ಒಳ್ಳೆ ಅನುಭವ ಆಗ್ತಾರೆ ಮಾಡಿದ್ದಾರೆ. ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಹೇಳಂಗೆ ಇಲ್ಲ, ಬಹಳ ಅದ್ಭುತವಾಗಿದೆ. ಸಂಭಾಷಣೆ ಅಂತ ಸೂಪರ್ ಆಗಿದೆ, ಬಹಳ ಚೆನ್ನಾಗಿದೆ. ಆಗಿಲ್ಲ.
ತುಂಬಾ ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. ರಾಜ್ಕುಮಾರ್ ಸಿನಿಮಾ ಆದ್ಮೇಲೆ ನಾನು ಈ ತರ ಸಿನಿಮಾ ನೋಡ್ತಾ ಇರೋದು. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಟನೆಯಲ್ಲಿ ಹೊಸಬ್ರು ಅನ್ಸಲ್ಲ, ಅವರು ತುಂಬಾ ಹಳಬ್ರು ಅಂತಾನೆ ಮಾಡಿದ್ದಾರೆ. ಸ್ಟೋರಿ ಚೆನ್ನಾಗಿದೆ, ಫೈಟ್ಸ್ ಚೆನ್ನಾಗಿದೆ, ಡ್ಯಾನ್ಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸ್ಟಂಟ್ಸ್ ಎಲ್ಲ ಹೇಗಿತ್ತು?
ಚೆನ್ನಾಗಿದೆ.
ಸೇಮ್ ಪುನೀತ್ ರಾಜ್ಕುಮಾರ್ ಅವ್ರು ನೋಡ್ದಂಗ ಆಗುತ್ತಲ್ವಾ?
ಪುನೀತ್ ರಾಜ್ಕುಮಾರ್ ನೋಡ್ದಂಗೆ ಆಯ್ತು ಸ್ಟಂಟ್ಸ್ ಎಲ್ಲ ನೋಡಿ. ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ ಇವರೇ.
Yes, 100%. Okay, thank you sir.
ತುಂಬಾ ಚೆನ್ನಾಗಿದೆ ಮೇಡಮ್, ಫ್ಯಾಮಿಲಿ ಕುತ್ಕೊಂಡು ನೋಡೋ ಪಿಕ್ಚರ್.
Okay, ಹೇಗಿತ್ತು? ನೀವ್ ಹೇಳ್ತಿದ್ರಾ?
Super super.
ಸೂಪರಾ?
ಇವತ್ತು ದೊಡ್ಡ ಮನೆ ಮೂವಿ ರಿಲೀಸ್ ಆಗಿದೆ, ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಇದೇ ತರ ಇವತ್ತು RCB match ಗೆದ್ಬಿಟ್ರೆ ಅದೇ ದೊಡ್ಡ ಖುಷಿ, ಡಬಲ್ ಖುಷಿ.
ಓ ಸೂಪರ್.